ಫೈವ್ ತೌಸಂಡ್ ನ ಸಪ್ರೇಟ್ ಆಗಿ ಅಕೌಂಟ್ ಹಾಕಿ ಸೇಫ್ ಝೋನ್ ಅಲ್ಲಿ ಇಡಿ, ಬೇಡ ಅಂತ ಹೇಳ್ತಾ ಇಲ್ಲ. ಸೊ ಸೇಫ್ ಝೋನ್ ಅಲ್ಲಿ ಯಾವ ರೀತಿ ಇಡ್ತೀರೋ ಅದಕ್ಕೆ ಬೆನಿಫಿಟ್ ಕೂಡ ಬರಬೇಕು. ಸೊ ಆ ರೀತಿ ನಾನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಾನೂ ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಾವು ತಗೊಳ್ಳೋ ಅಂತ ಸಂಬಳಕ್ಕೆ ಸರಿಯಾದ ಬಜೆಟಿಂಗ್ ಪ್ಲಾನ್ ಹಾಕೊಂಡು ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ನಾವು ಮನಿ ಬ್ಯಾಲೆನ್ಸ್ ನ ಮಾಡಿದ್ರೆ ನಮ್ಮ ಮನೆ ಮೇಂಟೆನೆನ್ಸ್ ಆಗಿರ್ಬೋದು, ಮಕ್ಕಳ ಎಜುಕೇಶನ್ ಆಗಿರ್ಬೋದು, ಮಕ್ಕಳ ಫ್ಯೂಚರ್ ಆಗಿರ್ಬೋದು, ಹಾಗೂ ಜೊತೆಗೆ ನಮ್ಮ ಜೀವನ ಆಗಿರ್ಬೋದು ತುಂಬಾ ಸ್ಮೂತ್ ಆಗಿ ಮೂವ್ ಆಗ್ತಾ ಇರುತ್ತೆ. ಸೊ ಇದಕ್ಕೆಲ್ಲ ಸರಿಯಾದ ಮಾರ್ಗ ಯಾವ್ದಪ್ಪ ಅಂದ್ರೆ ಒಂದು ಒಳ್ಳೆಯ ಬಜೆಟಿಂಗ್ ಪ್ಲಾನ್. ಸೊ ನಾನ್ ಇವತ್ತು ಯಾರಿಗೆ ಬಜೆಟಿಂಗ್ ಪ್ಲಾನ್ ಹಾಕೊಡೋದಕ್ಕೆ ಬಂದಿದ್ದೀನಿ ಅಂತ ಅಂದ್ರೆ ಬಸಮ್ಮ ಎಸ್ ನಡಗೂಡ ಅವರಿಗೆ ನಾನು ಬಜೆಟಿಂಗ್ ಪ್ಲಾನ್ ಹಾಕೊಡೋದ ಅಂತ ಅನ್ಕೊಂಡು ಬಂದಿದ್ದೀನಿ. ಅವರು ನನಗೆ ಕಳೆದ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರು, ಮೇಡಮ್ ನಮ್ಮ ಇನ್ಕಮ್ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ, ಮಗ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ, ಎರಡನೇ ಮಗಳು ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾಳೆ, ಮೂರನೇ ಮಗಳು ಎಂಟನೇ ತರಗತಿನ ಓದ್ತಾ ಇದ್ದಾಳೆ, ಅವಳು ಸರ್ಕಾರಿ ಸ್ಕೂಲ್ನಲ್ಲಿ ಓದ್ತಾ ಇರುವಂತದ್ದು. ನನ್ನ ಹಸ್ಬೆಂಡ್ ಬಂದು ಟೀಚರ್ ಆಗಿದ್ದಾರೆ, ಹತ್ತು ಲಕ್ಷ ಲೋನ್ ಇದೆ. ನಾನು ಸ್ವಲ್ಪ ಸ್ವಲ್ಪ ಅಮೌಂಟ್ ನ ಸೇವ್ ಮಾಡ್ತಾ ಇದ್ದೀನಿ, ಆದ್ರೆ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತಾನೆ ಐದೂವರೆ ಲಕ್ಷ ಇಯರ್ಲಿ ಬೇಕಾಗುತ್ತೆ. ಮತ್ತೆ ನಾನು ಅದರಲ್ಲೂ ಕೂಡ ಎಸ್ ಎಸ್ ಐ ಯೋಜನೆ ಜೊತೆಗೆ ಗೋಲ್ಡ್ ಚೀಟಿನ ಹಾಕ್ತಾ ಇದ್ದೀನಿ. ಸೊ ಆದ್ರೂ ಕೂಡ ನನ್ಗೆ ಒಂದು ಬಜೆಟಿಂಗ್ ಪ್ಲಾನ್ ಹಾಕೊಡಿ ಅನ್ನೋ ರೀತಿ ಅವರು ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಒಂದು ಬಜೆಟಿಂಗ್ ಪ್ಲಾನ್ ಹಾಕೊಡೋದ ಅಂತ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ರೀತಿ ಸಿಚುಯೇಷನ್ ಎದುರಿಸ್ತಾ ಇದ್ದೀರಿ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಬಜೆಟಿಂಗ್ ಪ್ಲಾನ್ ಬೇಕು ಅಂತ ಅಪೇಕ್ಷೆ ಪಡ್ತೀರೋ ಅವರು ನನಗೆ ತಿಳಿಸ್ಕೊಡ್ಬೇಕಾಗಿರೋದು ಇಷ್ಟೇನೆ. ನಿಮ್ಮ ಇನ್ಕಮ್ ಎಷ್ಟು, ನೀವು ಎಷ್ಟು ಜನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರಾ, ಜೊತೆಗೆ ನಿಮ್ಮ ಲೋನ್ ಎಷ್ಟಿದೆ ಅಂತ, ನಿಮ್ಮ ಮನೆ ರೆಂಟ್ ಹೌಸಾ ಇಲ್ಲ ಓನ್ ಹೌಸಾ, ರೆಂಟ್ ಹೌಸ್ ಆದ್ರೆ ಎಷ್ಟು ರೆಂಟ್ನ ಪೇ ಮಾಡ್ತಾ ಇದ್ದೀರಾ ಅನ್ನೋ ಅಂತ ಡೀಟೇಲ್ಸ್ನ ನನ್ಗೆ ತಿಳಿಸ್ಕೊಟ್ರೆ, ಜೊತೆಗೆ ನಿಮ್ಮ ಸಾಲ ಯಾವ ಟೈಪ್ದು ಅಂದ್ರೆ ಲೋನ್ ಯಾವ ರೀತಿಯದ್ದು ಅನ್ನೋವಂಥದ್ದನ್ನ ತಿಳಿಸ್ಕೊಡ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಹೋಮ್ ಲೋನ್ ಆಗಿರ್ಬೋದಾ, ಇಲ್ಲ ಗೋಲ್ಡ್ ಲೋನ್ ಆಗಿರ್ಬೋದಾ, ಇಲ್ಲ ವೆಹಿಕಲ್ ಲೋನ್ ಆಗಿರ್ಬೋದಾ, ಯಾವ ರೀತಿ ಲೋನ್ ಅನ್ನೋವಂಥದ್ದನ್ನ ನೀವು ತಿಳಿಸ್ಕೊಟ್ರೆ ನಾನು ನಿಮ್ಗೆ ಈಸಿಯಾಗಿ ಬಜೆಟಿಂಗ್ ಪ್ಲಾನ್ ಹಾಕೊಡ್ಬೋದು ಅನ್ನೋವಂಥದ್ದು ನನ್ನ ಮಾತಿನ ಅರ್ಥ ಆಗಿರುತ್ತೆ. ನನ್ನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇರುವಂತರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು ದೀಪಿಕಾ ಗೌಡ. ನಾನಿವತ್ತು ಬಸಮ್ಮ ಎಸ್ ನಡಗೂಡ ಅವರಿಗೆ ಒಂದು ಉತ್ತಮವಾದ ಬಜೆಟಿಂಗ್ ಪ್ಲಾನ್ ಹಾಕೊಡೋದ ಅನ್ಕೊಂಡ್ ಬಂದಿದ್ದೀನಿ. ನಾನಿಲ್ಲಿ ಬಸಮ್ಮ ಎಸ್ ನಡಗೂಡ ಅವರಿಗೆ ಯಾವ ರೀತಿ ಬಜೆಟಿಂಗ್ ಪ್ಲಾನ್ ಹಾಕೊಡ್ತೀನಿ ಅಂತ ನೋಡೋದ ಬನ್ನಿ. ನಾನಿಲ್ಲಿ ಅವರ ಇನ್ಕಮ್ ನ ಮೆನ್ಷನ್ ಮಾಡಿದ್ವಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಅವರ ಇನ್ಕಮ್ ಇದೆ. ನಾನಿಲ್ಲಿ ಮೂರು ವಿಷಯದ ಬಗ್ಗೆ ಗಮನನ ಹರಿಸಿ ಈ ಬಜೆಟಿಂಗ್ ಪ್ಲಾನ್ ಹಾಕೊಡ್ಬೇಕಾಗಿದೆ. ಮೊದಲನೇದು ಮಕ್ಕಳ ವಿದ್ಯಾಭ್ಯಾಸ ಜೊತೆಗೆ ಅವರ ಫ್ಯೂಚರ್ನ ನೋಡಿ. ಎರಡನೇದು ಬಂದು ಅವರ ಹತ್ತು ಲಕ್ಷದ ಸಾಲದ ಬಗ್ಗೆ, ಮೂರನೇದು ಬಂದು ಅವರ ಗಂಡನ ಆರೋಗ್ಯ. ಈ ಮೂರು ಪಾಯಿಂಟ್ಗಳನ್ನ ಇಟ್ಕೊಂಡು ಅವ್ರಿಗೆ ಬಜೆಟಿಂಗ್ ಪ್ಲಾನ್ ನ ಹಾಕೊಡ್ತಾ ಇರುವಂತದ್ದು. ನಾನು ಮೊದಲಿಗೆ ಕೊಡ್ತಾ ಇರುವಂತದ್ದು ಅವರ ಅವಶ್ಯಕತೆಗಳಿಗೆ ಎಷ್ಟು ಹಣನ ಕೊಡ್ಬೇಕು ಅಂತ ನಾನು ಕ್ಯಾಲ್ಕುಲೇಷನ್ ಹಾಕಿದ್ದೀನೋ ಆ ರೀತಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಅವ್ರದ್ದು ರೆಂಟೆಡ್ ಹೌಸ್ ಅಲ್ಲ, own house. So own house ಆಗಿರೋದ್ರಿಂದ ರೆಂಟೆಡ್ಗೆ ಝೀರೋ ಅಂತ ಅಲ್ಲಿ ಮೆನ್ಷನ್ ಆಗುತ್ತೆ. ನೆಕ್ಸ್ಟ್ ಬಂದು ಗ್ರೋಸರಿಗೆ ಐದು ಜನ ಇರೋದ್ರಿಂದ ಅವರಿಗೆ ನಾನು ಕೊಡ್ತಾ ಇರುವಂತದ್ದು ಐದು ಸಾವಿರ ಗ್ರೋಸರಿಗೆ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ವೆಜಿಟೇಬಲ್ಗಾಗಿರ್ಬೋದು, ಫ್ರೂಟ್ಗಾಗಿರ್ಬೋದು, ಮಿಲ್ಕ್ ಆಗಿರ್ಬೋದು, ನಾನ್ ವೆಜ್ಗಾಗಿರ್ಬೋದು ನಾನ್ ಕೊಡ್ತಾ ಇರುವಂತದ್ದು ಐದು ಸಾವಿರ. ಈ ಐದು ಸಾವಿರದಲ್ಲಿ ಅವರು ಆರಾಮಾಗಿ ಇಷ್ಟನ್ನು ಸರಿದೂಗಿಸ್ಬೋದು. ನಾನಿಲ್ಲಿ ಯುಟಿಲಿಟಿ ಬಿಲ್ಸ್ಗೆ ಅವ್ರಿಗೆ ಕೊಡ್ತಾ ಇರುವಂತದ್ದು ಐದು ಸಾವಿರ. ಐದು ಸಾವಿರ ಹೇಗೆ ಅಂತ ಅಂದ್ರೆ, ತಿಂಗಳ ಪೂರ್ತಿ ನಾವು ನೀವು ಗ್ಯಾಸ್ ಸಿಲಿಂಡರ್ ಒಂದು ಸಿಲಿಂಡರ್ನ ಖಾಲಿ ಮಾಡ್ತೀನಿ ಅಂದ್ರೂ ಕೂಡ ನಿಮ್ಗೆ ಅಲ್ಲಿ ಒಂದು ಸಿಲಿಂಡರ್ಗೆ ಒಂದು ಸಾವಿರ ಆಯ್ತು. ಮತ್ತೆ ಪವರ್ ಬಿಲ್, ವಾಟರ್ ಬಿಲ್ ಅಂತ ಹೇಳಿ ಎರಡು ಸಾವಿರನ ನಾನು ಕೊಡ್ತಾ ಇರುವಂತದ್ದು. ಮೂರನೇದು ಬಂದು ರೀಚಾರ್ಜ್. ರೀಚಾರ್ಜ್ ಅಂತ ಅಂದ್ರೆ ನೀವು ಐದು ಜನ ಮೆಂಬರ್ ಇದ್ರು ಕೂಡ, ಅಂದ್ರೆ ಐದು ಜನ ಇದ್ರು ಕೂಡ ನೀವು ಮೂರು ಆಂಡ್ರಾಯ್ಡ್ ಮೊಬೈಲ್ನ ಇಟ್ಕೋಬೇಕಾಗಿರುತ್ತೆ. ಸೊ ಮೂರ್ ಆಂಡ್ರಾಯ್ಡ್ ಸೆಟ್ ಅಂತ ಅಂದ್ರೂ ಕೂಡ ಒಂದಕ್ಕೆ ನಾನೂರು ರೂಪಾಯಿ ಅಂದ್ರು ಸಾವಿರದ ಇನ್ನೂರು ರೂಪಾಯಿ ಆಯ್ತು. ಇನ್ನೊಂದು ಕೀಪ್ಯಾಡ್ ಸೆಟ್ ಇದ್ರು ಪರವಾಗಿಲ್ಲ. ಸೊ ಹಾಗಾಗಿ ಆ ಒಂದೂವರೆ ಸಾವಿರನ ರೀಚಾರ್ಜ್ಗೆ ಅಂತ ಕೊಡ್ತಾ ಇದ್ದೀನಿ. ಒಂದೂವರೆ ಜಿ ಬಿ ಆದ್ರೆ ಸಾಕು ಹೊರಗಡೆ ಯೂಸ್ ಮಾಡೋದಕ್ಕೆ. ಮನೆಯಲ್ಲೇ ಲ್ಯಾಪ್ಟಾಪ್ ಯೂಸ್ ಮಾಡ್ಕೊಳ್ತೀನಿ ಅಂತ ಅಂದ್ರು, ಮತ್ತೆ ಟಿವಿ ರೀಚಾರ್ಜ್ ಬದಲಾಗಿ ವೈಫೈ ಕನೆಕ್ಷನ್ ತಗೊಳ್ತೀನಿ ಅಂದ್ರು ಕೂಡ ಇಂಟರ್ನೆಟ್ ಹಾಕಿಸ್ಕೊಳ್ಬೋದು, ವೈಫೈ ಕನೆಕ್ಷನ್ ತಗೊಳ್ಬೋದು. ಅದು ತರ್ಟಿ ಎಂ ಪಿ ಬಿ ಎಸ್ ನ ನೀವು ಇಂಟರ್ನೆಟ್ ಕನೆಕ್ಷನ್ ತಗೊಳ್ತೀನಿ ಅಂತ ಅಂದ್ರು ಜಿಯೋ ಫೈಬರ್ ನಲ್ಲಿ ಫೈವ್ ಹಂಡ್ರೆಡ್ ಅಷ್ಟೇನೆ ವಿತ್ ಜಿ ಎಸ್ ಟಿ ಸೇರಿಸಿ. ಸೊ ಹಾಗಾಗಿ ಫೈವ್ ಹಂಡ್ರೆಡ್ ಅದಕ್ಕೆ ಕೊಡ್ತಾ ಇರುವಂತದ್ದು ರೀಚಾರ್ಜ್ಗೆ. ಸೊ ಹಾಗಾಗಿ ಯುಟಿಲಿಟಿ ಬಿಲ್ಸ್ಗೆ ಫೈವ್ ತೌಸಂಡ್ ಆಯ್ತು. ಒನ್ ಕೆ ಬಂದು ಗ್ಯಾಸ್ ಫಿಲ್ಲಿಂಗ್ಗೋಸ್ಕರ, ಟೂ ಕೆ ಬಂದು ಪವರ್ ಬಿಲ್ಗೋಸ್ಕರ, ಪಾಯಿಂಟ್ ಫೈವ್ ಕೆ ಬಂದು ಇಂಟರ್ನೆಟ್ಗೋಸ್ಕರ, ಒನ್ ಅಂಡ್ ಹಾಫ್ ಕೆ ಬಂದು ಮೊಬೈಲ್ ರೀಚಾರ್ಜ್ಗೋಸ್ಕರ. ಸೊ ಸೊ ಟೋಟಲ್ ಆಗಿ ಫೈವ್ ಕೆ ಆಯ್ತು. ನೆಕ್ಸ್ಟ್ ಬಂದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಂತ ಹೇಳಿ ತ್ರೀ ಕೆನ ನಾನು ಕೊಡ್ತಾ ಇರೋಂಥದ್ದು. ಏನಕ್ಕೆ ಅಂದ್ರೆ ಈಗ ಆ ಹೆಣ್ಮಕ್ಳಿಗೆಲ್ಲ ಬಸ್ ಫ್ರೀನೇ ಇದೆ. ಸೊ ಆ ಅಕಸ್ಮಾತು ನೀವೇನಾದ್ರು ವ್ಯಾನ್ ಯೂಸ್ ಮಾಡ್ತೀನಿ, ಸ್ಕೂಲ್ ವ್ಯಾನ್ ಯೂಸ್ ಮಾಡ್ತೀನಿ ಅಂತ ಅಂದ್ರು ಕೂಡ ಅದಕ್ಕೆ ನೀವು ಏನಿದ್ರು ಅಡ್ಮಿಷನ್ ಫೀಸ್ ಟೈಮ್ನಲ್ಲೇ ಆ ಅಮೌಂಟ್ನ ಪೇ ಮಾಡಿರ್ತೀರಾ. ಸೊ ನಿಮ್ಮ ಮಗಳು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾ ಇರೋ ಕಾರಣದಿಂದಾಗಿ ಅವರಿಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅವಶ್ಯಕತೆ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಹಾಗಾಗಿ ನಿಮ್ಗೆ ತ್ರೀ ಕೆನ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆಗಿ ಕೊಡ್ತಾ ಇರುವಂತದ್ದು. ನೆಕ್ಸ್ಟ್ ಬಂದು ಪರ್ಸನಲ್ ಕೇರ್. ಹೆಣ್ಮಕ್ಳು ಇದಾರೆ ಅಂತ ಅಂದ್ರೆ ಅವ್ರಿಗೆ ಪರ್ಸನಲ್ ಆಗಿ ಮಂತ್ಲಿ ಒನ್ ಟೈಮ್ಸು ಖರ್ಚು ಬಿದ್ದೇ ಬೀಳುತ್ತೆ. ಹೆಣ್ಮಕ್ಳಿರೋ ಮನೆಯಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಅಂತಾರೆ. ಹಾಗಾಗಿ ಅವರ ಪರ್ಸನಲ್ ಕೇರ್ಗೋಸ್ಕರ ಅಂತಾನೆ ನಾನು ಇಲ್ಲಿ ಟೂ ಕೆನ ಅವ್ರಿಗೆ ಕೊಡ್ತಾ ಇರೋವಂಥದ್ದು. ನೆಕ್ಸ್ಟ್ ನೀವೇನೇ ಗ್ರೋಸರಿನ ಫಿಲ್ ಮಾಡಿದ್ರು ಕೂಡ, ವೆಜಿಟೇಬಲ್ನ ಬೈ ಮಾಡ್ಕೊಂಡಿದ್ರು ಕೂಡ, ನೀವು gas bill, power bill, recharge ಏನೇ ಮಾಡಿಸಿದ್ರು ಕೂಡ ನೀವು ಕೈನಲ್ಲಿ ಒಂದ್ ಸ್ವಲ್ಪ ಅಮೌಂಟ್ನ ಇಟ್ಕೊಂಡಿರ್ಲೇಬೇಕು. ಸೊ ಹಾಗಾಗಿ ನಾನು ನಿಮ್ಗೆ ಫೈವ್ ಕೆನ ಡೈಲಿ ಎಕ್ಸ್ಪೆನ್ಸಸ್ಗೆ ಅಂತ ಕೊಡ್ತಾ ಇದ್ದೀನಿ. ಅದನ್ನ ನೀವು ಅಡ್ಗೆ ಮನೆ ಡಬ್ಬಿನಲ್ಲಿ ಹಾಕಿ ಇಟ್ಕೊಳ್ಬೇಕು. ಅಕಸ್ಮಾತ್ ಮಧ್ಯದಲ್ಲಿ ಏನಾದ್ರೂ ಖರ್ಚು ಬಂತು ಅಂತ ಅಂದ್ರೆ ಅದ್ರಲ್ಲೇ ಎತ್ಕೊಂಡು ನೀವು ಖರ್ಚು ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ನಿಮ್ಗೆ ಫೈವ್ ಕೆನ ನಾನು ನಿಮ್ಗೆ ಡೈಲಿ ಎಕ್ಸ್ಪೆನ್ಸಸ್ಗೆ ಅಂತ ಕೊಡ್ತಾ ಇರುವಂತದ್ದು. ಸೊ ಟೋಟಲ್ ಆಗಿ ನಿಮ್ಗೆ ನಾನು ಕೊಡ್ತಾ ಇರುವಂತದ್ದು ನಿಮ್ಮ ನೀಡ್ಗೋಸ್ಕರ ಟ್ವೆಂಟಿ ಫೈವ್ ಕೆ. ನೀವಿಲ್ಲಿ ಕೌಂಟ್ ಮಾಡ್ಬೋದು. ರೆಂಟ್ ಇಲ್ಲ ಝೀರೋ, ಗ್ರೋಸರಿಗೆ ಫೈವ್ ಕೆ ಆಯ್ತು, vegetable, milk and fruit, non ವೆಜ್ಗೆ five K ಆಯ್ತು, ಯುಟಿಲಿಟಿ ಬಿಲ್ಗೆ ಫೈವ್ ಕೆ ಆಯ್ತು. ನೆಕ್ಸ್ಟ್ ಬಂದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ಗೆ ತ್ರೀ ಕೆ ಆಯ್ತು, ಪರ್ಸನಲ್ ಹೆಲ್ತ್ ಕೇರ್ಗೆ ಹೆಣ್ಮಕ್ಳು ಇರೋದ್ರಿಂದ ಪರ್ಸನಲ್ ಹೆಲ್ತ್ ಕೇರ್ಗೆ ಟೂ ಕೆ ಆಯ್ತು. ನೆಕ್ಸ್ಟ್ ಡೈಲಿ ಎಕ್ಸ್ಪೆನ್ಸಸ್ಗೆ ಫೈವ್ ಕೆ ಆಯ್ತು. ಸೊ ಟೋಟಲ್ ಆಗಿ ಟ್ವೆಂಟಿ ಫೈವ್ ಕೆ ಆಯ್ತು. ಇಲ್ಲಿ ನೀಡ್ ಬಜೆಟಿಂಗ್ ಪ್ಲಾನು ಕಂಪ್ಲೀಟೆಡ್ ಆಯ್ತು. ನೆಕ್ಸ್ಟ್ ಕೊಡ್ತಾ ಇರೋವಂಥದ್ದು ಕಮಿಟ್ಮೆಂಟ್ಗೋಸ್ಕರ. ಇಲ್ಲಿ ನಿಮ್ಗೆ ಕಮಿಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ನಾನು ಕಮಿಟ್ಮೆಂಟ್ಗೆ ನೀಡ್ಗೆ ಕಂಪೇರ್ ಮಾಡಿದ್ರೆ ಕಮಿಟ್ಮೆಂಟ್ಗೆ ಜಾಸ್ತಿ ಅಮೌಂಟ್ನ ಬಜೆಟಿಂಗ್ ನಲ್ಲಿ ಕೊಡ್ತಾ ಇರುವಂತದ್ದು. ಸೊ ಇಲ್ಲಿ ಟೋಟಲ್ ಆಗಿ ಏಯ್ಟಿ ಒನ್ ಕೆನ ನಿಮ್ಗೆ ಕಮಿಟ್ಮೆಂಟ್ಗೋಸ್ಕರ ಅಂತಾನೆ ನಾನು ಕೊಡ್ತಾ ಇರೋದು. ಏನೇನಕ್ಕೋಸ್ಕರ ಎಷ್ಟೆಷ್ಟನ್ನ ಕೊಡ್ತಾ ಇದ್ದೀನಿ ಅನ್ನೋ ಅಂಥದ್ದನ್ನ ತಿಳಿಸ್ಕೊಡ್ತೀನಿ, ನೋಡೋದ ಬನ್ನಿ. ನೀವು ನನ್ಗೆ ಆಲ್ರೆಡಿ ಮೆನ್ಷನ್ ಮಾಡಿದ್ದೀರಾ, ಇಯರ್ಲಿ ಒನ್ ಟೈಮ್ಸ್ ಮೂರ್ ಜನ ಮಕ್ಳಿಗೂ ಕೂಡ ವಿದ್ಯಾಭ್ಯಾಸಕ್ಕೋಸ್ಕರ ಫೈವ್ ಪಾಯಿಂಟ್ ಫೈವ್ ಲ್ಯಾಕ್ ಬೇಕು ಅಂತ. Five point five lakh divided by twelve month divide ಮಾಡಿದ್ರೆ per month forty five point eight ಕೆನ ನೀವು ಸಪ್ರೇಟಾಗಿ ಎತ್ತಿಟ್ಟು ಎತ್ತಿಟ್ಬಿಡ್ಬೇಕು. ಸೊ ಹಾಗಾಗಿ ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಇರುವಂಥದ್ದು ಫಾರ್ಟಿ ಫೈವ್ ಕೆನ ಕಮಿಟ್ಮೆಂಟ್ ನಲ್ಲಿ ಸಪ್ರೇಟ್ ಆಗಿ ವಿದ್ಯಾಭ್ಯಾಸಕ್ಕೋಸ್ಕರ ಅಂತ ಎತ್ತಿಡಿಸ್ತಾ ಇದ್ದೀನಿ. ಅದನ್ನು ಕೂಡ ನೀವು ಸುಮ್ಮನೆ ಅಕೌಂಟ್ಗೆ ಹಾಕೊಂಡು ಹೋಗೋ ಆಗಿಲ್ಲ, ಅದ್ರಲ್ಲೂ ಬೆನಿಫಿಟ್ ಬರೋ ರೀತಿ ನೆಕ್ಸ್ಟ್ ನಿಮ್ಗೆ ಪ್ಲಾನ್ ಹೇಳ್ಕೊಡ್ತೀನಿ. ಸೊ ಈಗ ಸದ್ಯಕ್ಕೆ ವಿದ್ಯಾಭ್ಯಾಸಕ್ಕೋಸ್ಕರ ಅಂತಾನೆ ನೀವು ಫಾರ್ಟಿ ಫೈವ್ ಕೆನ ಸಪ್ರೇಟ್ ಆಗಿ ಎತ್ತಿಡ್ಬೇಕಾಗುತ್ತೆ. ನೆಕ್ಸ್ಟ್ ಲೋನ್ ಇರೋ ಕಾರಣದಿಂದಾಗಿ ಲೋನ್ಗೋಸ್ಕರ ಅಂದ್ರೆ ಇ ಎಂ ಐಗೋಸ್ಕರ ಟ್ವೆಂಟಿ ಫೈವ್ ಕೆನ ಕೊಡ್ತಾ ಇರುವಂತದ್ದು. ಮೂರನೇದ್ ಬಂದು ಕಮಿಟ್ಮೆಂಟ್ ನಲ್ಲಿ ಎಮರ್ಜೆನ್ಸಿ ಫಂಡ್. ಈಗ ಮಕ್ಕಳು ಇರೋದ್ರಿಂದ ಮೂರ್ ಜನ ಮಕ್ಕಳು ಮತ್ತೆ ಹಸ್ಬೆಂಡ್ಗೆ ಕಾಲ್ ಕತ್ತರಿಸಲಾಗಿದೆ ಅಂತ ನೀವು ತಿಳಿಸ್ಕೊಟ್ಟಿದ್ದೀರಾ. ಸೊ ಹಾಗಾಗಿ ನೀವು ಎಮರ್ಜೆನ್ಸಿ ಫಂಡ್ ನ ಮಸ್ಟ್ ಅಂಡ್ should ಆಗಿ ಬಿಲ್ಡ್ ಮಾಡ್ಲೇಬೇಕು. ಸೊ ಹಾಗಾಗಿ ನಾನು ಎಮರ್ಜೆನ್ಸಿ ಫಂಡ್ಗೋಸ್ಕರನೇ ಏಟ್ ತೌಸಂಡ್ ನ ನಿಮ್ಗೆ ಕೊಡ್ತಾ ಇರುವಂತದ್ದು. ನೆಕ್ಸ್ಟ್ ಬಂದು ನಿಮ್ಮ ಮನೆಯಲ್ಲಿ ಯಾರು ಆ ಯಾರನ್ನ ನಂಬಿ ನೀವು ಜೀವನನ ಮಾಡ್ತಾ ಇದ್ದೀರಾ, ಯಾರಿಂದ ನಿಮ್ಗೆ ಇನ್ಕಮ್ ಬರ್ತಾ ಇದೆಯಾ ಅವ್ರ ಹೆಸರಿನಲ್ಲಿ ಟರ್ಮ್ ಪಾಲಿಸಿನ ತಗೊಳ್ಳೇಬೇಕಾಗುತ್ತೆ. ಒನ್ ಕೆನ ಟರ್ಮ್ ಪಾಲಿಸಿಗೆ ಅಂತ ನಾನು ಕೊಡ್ತಾ ಇದ್ದೀನಿ.
ನೆಕ್ಸ್ಟು ಹೆಲ್ತ್ ಇನ್ಶೂರೆನ್ಸ್ನ ನೀವು ಮಸ್ಟ್ ಅಂಡ್ should ಆಗಿ ಬೈ ಮಾಡಲೇಬೇಕು. ಮಾಡಿದ್ರೆ ಓಕೆ, ಮಾಡಿಲ್ಲ ಅಂತ ಅಂದ್ರೆ ಹೆಲ್ತ್ ಇನ್ಶೂರೆನ್ಸ್ ಬೈ ಮಾಡೋದಕ್ಕೋಸ್ಕರನೇ ಟೂ ಕೆನ ಕೊಡ್ತಾ ಇದ್ದೀನಿ. Per month two K enough ಸಾಕು, ನೀವು ಐದು ಜನ ಮೆಂಬರ್ ಇರೋದ್ರಿಂದ. ಇಲ್ಲಿ ಹೆಲ್ತ್ ಇನ್ಶೂರೆನ್ಸ್ನ ಕಟ್ಟಲೇಬೇಕು ಮಸ್ಟ್ ಅಂಡ್ should ಆಗಿ. ನೀವು ಹೆಲ್ತ್ ಇನ್ಶೂರೆನ್ಸ್ನ ಕಟ್ಟಲಿಲ್ಲ ಅಂತ ಅಂದಂತ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಎಜುಕೇಶನ್ಗೆ ಸಮಸ್ಯೆ ಆಗುತ್ತೆ, ನಿಮ್ಮ ಸೇವಿಂಗ್ ಅಮೌಂಟ್ನು ಕೂಡ ನೀವು ಕಳ್ಕೊಳ್ಬೇಕಾಗುತ್ತೆ. ಸೊ ನಿಮ್ಮ ಸಾಲ ಅಲ್ದೇನೆ, ಸಾಲ ಈಗ ಮಾಡ್ಕೊಂಡ್ರೆ ಸಾಲ ಅಲ್ದೇನೆ ನೆಕ್ಸ್ಟ್ ಸಾಲ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನೀವು yearly three to four lakh ಹಾಸ್ಪಿಟಲ್ಗೆ ಕಟ್ಟೋದ್ರ ಬದಲು ನೀವು ಪರ್ ಮಂತ್ ಟೂ ಕೆ ಅಂತ ಕಟ್ಟಿದ್ರೆ ಇಯರ್ಲಿ ಫೈವ್ ಲ್ಯಾಕ್ ಕವರ್ ಆಗುತ್ತೆ. ನೀವೇನೇ ಹಾಸ್ಪಿಟಲೈಸೇಷನ್ ಆದ್ರೂ ಕೂಡ ಹೆಲ್ತ್ ಇನ್ಶೂರೆನ್ಸ್ ಕಡೆಯವರೇ ಅದನ್ನ ಪೇ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ನಿಮ್ಗೆ ಏನಾದ್ರೂ ಡೀಟೇಲ್ ಆಗಿ ವಿಡಿಯೋ ಬೇಕು ಅಂದ್ರೆ ನಾನು ಆಲ್ರೆಡಿ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನ ನೋಡಿ ನಿಮ್ಗೆ ಅದ್ರ ಬಗ್ಗೆ ಫುಲ್ ಕ್ಲಾರಿಟಿ ಸಿಗುತ್ತೆ. ಈಗ ಕಮಿಟ್ಮೆಂಟ್ಗೆ ಏನೇನೆಲ್ಲ ನಿಮ್ಗೆ ಬಜೆಟಿಂಗ್ ಪ್ಲಾನ್ ಹಾಕೊಡ್ಬೇಕು ಅದನ್ನೆಲ್ಲ ಕೊಟ್ಟಿದ್ದೀನಿ. ಒಂದು ಎಜುಕೇಶನ್ಗೋಸ್ಕರ ಅಂತ ಫಾರ್ಟಿ ಫೈವ್ ತೌಸಂಡು, ಲೋನ್ಗೋಸ್ಕರ ಅಂತ ಟ್ವೆಂಟಿ ಫೈವ್ ತೌಸಂಡು, ಮತ್ತೆ ಎಮರ್ಜೆನ್ಸಿ ಫಂಡ್ಗೋಸ್ಕರ ಅಂತ ಏಟ್ ತೌಸಂಡು, ಟರ್ಮ್ ಪಾಲಿಸಿಗೋಸ್ಕರ ಅಂತ ಒನ್ ತೌಸಂಡು, ಹೆಲ್ತ್ ಇನ್ಶೂರೆನ್ಸ್ಗೋಸ್ಕರ ಅಂತ two thousand, total eighty one ತೌಸಂಡ್ನ ನಿಮ್ಮ ಕಮಿಟ್ಮೆಂಟ್ಗೋಸ್ಕರ ಅಂತ ಕೊಟ್ಟಿರುವಂಥದ್ದು. ನೆಕ್ಸ್ಟು ನಾನು ಬಜೆಟಿಂಗ್ ಪ್ಲಾನ್ ಅಲ್ಲಿ ಹಾಕೊಡ್ತಾ ಇರುವಂಥದ್ದು ಅಂದ್ರೆ ನಿಮ್ಗೆ ಅಮೌಂಟ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರುವಂಥದ್ದು ನಿಮ್ಮ ಸೇವಿಂಗ್ ಆರ್ ಇನ್ವೆಸ್ಟ್ಮೆಂಟ್ಗೋಸ್ಕರ. ನೀವು ಹೇಗೆ ಕಮಿಟ್ಮೆಂಟ್ ನೀಡ್ಗೆ ಕಮಿಟ್ಮೆಂಟ್ಗೆ ತುಂಬಾ ಇಂಪಾರ್ಟೆಂಟ್ ಕೊಡ್ತೀರೋ ಅದೇ ರೀತಿ ಸೇವಿಂಗು ಕೂಡ ತುಂಬಾ ಇಂಪಾರ್ಟೆಂಟು, ಸೇವಿಂಗ್ನಲ್ಲಿ ಇನ್ವೆಸ್ಟ್ಮೆಂಟ್ ಕೂಡ ತುಂಬಾ ಇಂಪಾರ್ಟೆಂಟು. ಸೊ ನೀವಂತೂ ತುಂಬಾ ಸ್ಟ್ರಾಂಗ್ ಇದ್ದೀರಾ ಮೇಡಮ್, ನೀವು ಆಲ್ರೆಡಿ ಇಷ್ಟೆಲ್ಲ ಅನುಸರಿಸ್ಕೊಂಡು ಬರೋ ಅಂತ ಇನ್ಕಮ್ನಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಸೇವಿಂಗ್ ಸೇವಿಂಗ್ ಕಡೆನೂ ಕೂಡ ಗಮನ ಕೊಟ್ಟಿದ್ದೀರಾ. ಎಸ್ ಎಸ್ ವೈ ಮತ್ತೆ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರೋ ತುಂಬಾ ಒಳ್ಳೆ ವಿಚಾರ. ನಾನು ಕೂಡ ಆ ಕೆಲವರು ಬಜೆಟಿಂಗ್ ಕೆಲವ್ರಿಗೆ ಬಜೆಟಿಂಗ್ ಪ್ಲಾನ್ ಹಾಕೊಡ್ಬೇಕಾದ್ರೆ ಈ ಎರಡು ಮಾತನ್ನ ಮಸ್ಟ್ ಅಂಡ್ should ಆಗಿ ಹೇಳ್ತಾ ಇರ್ತೀನಿ. ಹೆಣ್ಮಕ್ಳು ಇದಾರೆ ಅಂತ ಅಂದ್ರೆ ಎಸ್ ಎಸ್ ವೈ ಯೋಜನೆ ಮಸ್ಟ್ ಅಂಡ್ should ಆಗಿ ಮಾಡಿಸಿ ಅಂತ ನೀವು ಆ ಕೆಲಸ ಮಾಡ್ತಾ ಇದ್ದೀರಾ, ತುಂಬಾ ಗ್ರೇಟ್ಫುಲ್ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಎಸ್ ಎಸ್ ವೈನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಎಸ್ ಎಸ್ ವೈಗೋಸ್ಕರ ಎರಡು ಸಾವಿರನ ನಾನು ಇಲ್ಲಿ ಬಜೆಟಿಂಗ್ ಪ್ಲಾನ್ ಅಲ್ಲಿ ಹಾಕೊಡ್ತಾ ಇರುವಂತದ್ದು. ಸೊ ಗೋಲ್ಡ್ಗೋಸ್ಕರ ನೀವು ಎಷ್ಟು ಕಟ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಓವರ್ ಆಲ್ ಬಜೆಟಿಂಗ್ ನೆಲ್ಲ ನೋಡ್ಕೊಂಡು ಫೈವ್ ಕೆನ ಗೋಲ್ಡ್ಗೋಸ್ಕರ ಅಂತ ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಮುಂದಕ್ಕೆ ಗೋಲ್ಡ್ ತುಂಬಾ ಇಂಪಾರ್ಟೆಂಟು, ಅವ್ರ ಮದ್ವೆಗೋಸ್ಕರ ಅಂತಾನೆ ನೀವು ಗೋಲ್ಡ್ನ ಇವಾಗಿಂದನೇ ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಗೋಲ್ಡ್ಗೆ ಫೈವ್ ಕೆ ಅನ್ನೋವಂಥದ್ದನ್ನ ಬಜೆಟಿಂಗ್ ಪ್ಲಾನ್ ಅಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಸೇವಿಂಗ್ಗೋಸ್ಕರ, ನೆಕ್ಸ್ಟ್ ಅವರ ಫ್ಯೂಚರ್ಗೋಸ್ಕರ ಅಂತಾನೆ ನಾನು ಸಿಪ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ. ಸಿಪ್ನಲ್ಲಿ ನೀವು ಪರ್ ಮಂತ್ ಟೂ ಕೆನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕು. ಸೆವೆನ್ ಇಯರ್ ಲಾಂಗ್ ಟರ್ಮ್ನ ತಗೊಳ್ತೀನಿ ಅಂತ ಅಂದ್ರೂ ಕೂಡ ನಿಮ್ಮ ಅಮೌಂಟ್ ಬಂದು one point six eight lakh ಆಗುತ್ತೆ. ನಿಮ್ಗೆ ಟ್ವೆಲ್ವ್ ಪರ್ಸೆಂಟ್ ರಿಟರ್ನ್ ಸಿಗುತ್ತೆ ಅಂದ್ರೂ ಕೂಡ ಅಲ್ಲಿ ನಿಮ್ಗೆ ತ್ರೀ ಅಂಡ್ ಹಾಫ್ ಲ್ಯಾಕ್ ನಿಮ್ಮ ನಿಮ್ಮ ಕೈಗೆ ಅಮೌಂಟ್ ಸಿಗುತ್ತೆ ಸೆವೆನ್ ಇಯರ್ಗೆ. ಸೊ ಹಾಗಾಗಿ ಪರ್ ಮಂತ್ ಟೂ ಕೆನ ನೀವು ಕಟ್ಟಿದ್ರೆ ಸಾಕು. ನೆಕ್ಸ್ಟ್ ನಿಮ್ಮ ಸಾಲ ಎಲ್ಲ ತೀರ್ತು ಅನ್ನೋಂಥ ಟೈಮ್ನಲ್ಲಿ ನೀವು ಒಂದ್ ಸ್ವಲ್ಪ ಇನ್ವೆಸ್ಟ್ಮೆಂಟ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಸೇವಿಂಗ್ ಆರ್ ಇನ್ವೆಸ್ಟ್ಮೆಂಟ್ಗೆ ಅಂತ ಟೋಟಲ್ ಆಗಿ ನೈನ್ ತೌಸಂಡ್ನ ನಾನಿಲ್ಲಿ ಬಜೆಟಿಂಗ್ ಪ್ಲಾನ್ ಅಲ್ಲಿ ಹಾಕೊಡ್ತಾ ಇರುವಂತದ್ದು. ಸಿಪ್ಗೆ ಅಂತ ಹೇಳಿ two thousand per month, gold ಸ್ಕೀಮ್ಗೆ ಅಂತ ಹೇಳಿ ಫೈವ್ ಕೆ ಪರ್ ಮಂತ್, ಮತ್ತೆ ಎಸ್ ಎಸ್ ವೈ ಯೋಜನೆಗೋಸ್ಕರ two K per month, total nine K ಆಯ್ತು. ನೆಕ್ಸ್ಟ್ ನಿಮ್ಗೆ ಬಜೆಟಿಂಗ್ ಪ್ಲಾನ್ ಅಲ್ಲಿ ಹಾಕೊಡ್ತಾ ಇರುವಂತದ್ದು ಎಂಜಾಯ್ಮೆಂಟ್ಗೋಸ್ಕರ. ಲೈಫ್ನಲ್ಲಿ ನೀವೇನೇ ನೀಡ್ ಇದೆ ಅಂತ ಅಂದ್ರೂ ಕೂಡ, ನೀವೇನೇ ಕಮಿಟ್ಮೆಂಟ್ ಇದೆ ಅಂದ್ರೂ ಕೂಡ, ನಾವೇನೇ ಸೇವಿಂಗ್ ಮಾಡ್ತಾ ಇದೀವಿ ಅಂದ್ರೂ ಕೂಡ, ಮೈಂಡ್ ರಿಲೀಫ್ಗೋಸ್ಕರ, ಮೆಂಟಲಿ ಹೆಲ್ತ್ಗೋಸ್ಕರ ನೀವು ಎಂಜಾಯ್ನ ಮಾಡ್ಬೇಕಾಗುತ್ತೆ. ಸೊ ನಾನಿಲ್ಲಿ ಕೊಡ್ತಾ ಇರುವಂತದ್ದು ಫೈವ್ ತೌಸಂಡ್. ಈ ಫೈವ್ ತೌಸಂಡ್ ನಲ್ಲಿ ನೀವು ಶಾಪಿಂಗ್ ಮಾಡ್ತೀರಾ, ಇಲ್ಲ ಎಂಜಾಯ್ ಮಾಡ್ತೀರಾ, ಇಲ್ಲ ಒಂದು ದಿನ ಮಟ್ಟಿಗೆ ಒನ್ ಡೇ ಪಿಕ್ನಿಕ್ ಹೋಗ್ತೀರಾ ಗೊತ್ತಿಲ್ಲ. ಫೈವ್ ತೌಸಂಡು ನೀವು ಸಾಲ ತೀರೋವರೆಗೆ, ನಿಮ್ಮ ಮಕ್ಕಳ ಎಜುಕೇಶನ್ ಮುಗಿಯೋವರೆಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಫೈವ್ ತೌಸಂಡ್ನಲ್ಲೇ ನೀವು ಎಂಜಾಯ್ಮೆಂಟ್ನ ಮಾಡ್ಬೇಕಾಗುತ್ತೆ. ಈ ಮಂತ್ ಕೂಡ ನಾನು ಫೈವ್ ತೌಸಂಡ್ನ ಎಂಜಾಯ್ಮೆಂಟ್ಗೋಸ್ಕರ ಖರ್ಚು ಮಾಡೋದಿಲ್ಲ, ಉಳಿಸ್ಕೊಳ್ತೀನಿ. ನೆಕ್ಸ್ಟ್ ಕೂಡ ಫೈವ್ ತೌಸಂಡ್ನ ಉಳಿಸ್ಕೊಳ್ತೀನಿ. ಅವೆರಡನ್ನು ಸೇರಿಸಿ ನಾನು ಎಂಜಾಯ್ ಮಾಡ್ತೀನಿ ಅಂದ್ರೂ ಕೂಡ ಅದು ನಿಮಗೆ ಬಿಟ್ಟಿದ್ದು. ಈ ಫೈವ್ ಕೆ ಯೂಸ್ ಮಾಡ್ಕೊಂಡು ನೀವು ಯಾವ ರೀತಿ ಎಂಜಾಯ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಬಟ್ ಎಂಜಾಯ್ ಮಾಡ್ಬೇಕಾಗಿರೋ ಅಂಥದ್ದೇ ಫೈವ್ ಕೆನಲ್ಲಿ. ನೀವು ನನಗೆ ತಿಳಿಸಿದ್ದೀರಾ, ನನಗೆ ಮೂರು ಜನ ಮಕ್ಕಳು ಓದಿಸೋದಕ್ಕೆ five point five lakh yearly ಬೇಕಾಗುತ್ತೆ ಅಂತ. ಸೊ ನೀವು ಫೈವ್ ಪಾಯಿಂಟ್ ಫೈವ್ ಲ್ಯಾಕ್ನ ಹನ್ನೆರಡು ತಿಂಗಳಿಗೆ ಡಿವೈಡ್ ಮಾಡಿದ್ರೆ ನೀವು ಪರ್ ಮಂತ್ ಫಾರ್ಟಿ ಫೈವ್ ತೌಸಂಡ್ನ ಸಪ್ರೇಟಾಗಿ ಎತ್ತಿಡಬೇಕು. ಫಾರ್ಟಿ ಫೈವ್ ತೌಸಂಡ್ನ ಸಪ್ರೇಟಾಗಿ ಅಕೌಂಟ್ಗೆ ಹಾಕಿ ಸೇಫ್ ಝೋನಲ್ಲಿ ಇಡಿ, ಬೇಡ ಅಂತ ಹೇಳ್ತಾ ಇಲ್ಲ. ಸೊ ಸೇಫ್ ಝೋನಲ್ಲಿ ಯಾವ ರೀತಿ ಇಡ್ತೀರೋ ಅದಕ್ಕೆ ಬೆನಿಫಿಟ್ ಕೂಡ ಬರಬೇಕು. ಸೊ ಆ ರೀತಿ ನಾನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಲೂ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಸೊ ಅದು ಯಾವ್ಯಾವ್ದೆಲ್ಲ ಆಪ್ಷನ್ ಇದೆ, ನೀವು ಕಮ್ಮಿ ಅಂತ ಅಂದ್ರೂ forty per month forty five K investment ಮಾಡ್ತೀರಾ ಅಂತ ಅಂದ್ರೆ ಕಮ್ಮಿ ಅಂದ್ರೆ ಟ್ವೆಂಟಿ ತೌಸಂಡು, ಜಾಸ್ತಿ ಅಂದ್ರೆ thirty five to forty thousand benefit ಬರೋ ರೀತಿ ಆಪ್ಷನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡೋ ಆಪ್ಷನ್ನ ತಿಳಿಸ್ಕೊಡ್ತೀನಿ. ಅದು ಯಾವ್ದ್ಯಾವ್ದು ಅಂತ ನೋಡೋದ ಬನ್ನಿ. ನಿಮ್ಗೆ ಇಲ್ಲಿ ಯಾವ ಆಪ್ಷನ್ನು ಇಷ್ಟ ಆಗುತ್ತೆ ಆ ಆಪ್ಷನ್ನ ಚೂಸ್ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ನಾನು ಹೇಳಿರ್ತೀನಿ, ನೀವು ಅದ್ರ ಬಗ್ಗೆ ಇನ್ನೂ ತಿಳ್ಕೊಂಡು ಆ ಆಪ್ಷನ್ಗೆ ಇನ್ವೆಸ್ಟ್ಮೆಂಟ್ನ ಮಾಡ್ತಾ ಹೋದ್ರೆ ಒನ್ ಇಯರ್ ಅಲ್ಲಿ ನಿಮ್ಗೆ ನಿಮ್ಮ ಅಮೌಂಟ್ ಸುಮ್ಮನೆ ಬ್ಯಾಂಕ್ನಲ್ಲಿ ಇಡೋದ್ರ ಬದಲು ಇದರ ಲಾಭ ಜೊತೆ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಝೋನ್ ನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ನ ಮಾಡ್ಬೋದು. ಮೊದಲನೇದಾಗಿ ಯಾವ ಆಪ್ಷನ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಅಂತ ಹೇಳಿ. ಈ ಲಿಕ್ವಿಡ್ ಮ್ಯೂಚುವಲ್ ಫಂಡ್ ನ ಬ್ಯಾಂಕ್ ನಲ್ಲಿ ಹೋಗಿ ಕೇಳ್ಬೋದು. ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಆಗಿರ್ಬೋದು, ಕೆನರಾ ಬ್ಯಾಂಕ್ ನಲ್ಲಿ ಆಗಿರ್ಬೋದು. ಇಲ್ಲಿ ಹೋಗಿ ವಿಚಾರಿಸೋದ್ರಿಂದ ಅಲ್ಲಿ ಹೇಳ್ತಾರೆ ಯಾವ ರೀತಿನಪ್ಪಾ ಅಂತ ಅಂದ್ರೆ ಪರ್ ಮಂತ್ ಫಾರ್ಟಿ ಫೈವ್ ಕೆ ನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದು ಕಮ್ಮಿ ಅಂದ್ರೂ ಸಿಕ್ಸ್ ಪಾಯಿಂಟ್ ಫೈವ್ ಇಂದ six point nine percent returns ಆಗುತ್ತೆ ಒನ್ ಇಯರ್ ನಲ್ಲಿ. ಆ ಒನ್ ಇಯರ್ ಅಲ್ಲಿ ನಿಮ್ಗೆ ಕಮ್ಮಿ ಅಂದ್ರೂ ತರ್ಟಿ ಫೈವ್ ಇಂದ ಫಾರ್ಟಿ ಕೆ ನಿಮಗೆ ಬೆನಿಫಿಟ್ನ ಕೊಡುತ್ತೆ. ನೀವು ಸುಮ್ಮನೆ ಅಮೌಂಟ್ನ ಇಟ್ಟರೆ ನಿಮಗೆ ಸಿಗೋವಂಥದ್ದು just five point five lakh. Investment ಮಾಡಿ ಬೆನಿಫಿಟ್ ತಗೊಳ್ತೀನಿ ಅಂತ ಅಂದ್ರೆ ನಿಮಗೆ ಸಿಗುವಂಥದ್ದು ಕಮ್ಮಿ ಅಂತ ಅಂದ್ರು ಫೈವ್ ಪಾಯಿಂಟ್ ನೈನ್ ಲ್ಯಾಕ್ ಸಿಗುತ್ತೆ. ಸೊ ಹಾಗಾಗಿ ಲಿಕ್ವಿಡ್ ಮ್ಯೂಚುವಲ್ ಫಂಡ್ನಲ್ಲಿ ವಿಚಾರಿಸಿ, ಬ್ಯಾಂಕ್ನಲ್ಲಿ ಹೋಗಿ ವಿಚಾರಿಸಿ ನೀವು ಇದನ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇದು ಗೌರ್ಮೆಂಟ್ ಅಲ್ಲ, ಬಟ್ ತುಂಬಾ ರಿಸ್ಕ್ ಅಂತೂ ಇಲ್ಲ. ನೀವು ಬ್ಯಾಂಕ್ನಲ್ಲಿ ಹೋಗಿ ವಿಚಾರಿಸಿ ಇದನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸೆಕೆಂಡ್ ಆಪ್ಷನ್ ಬಂದು ಪೋಸ್ಟ್ ಆಫೀಸ್ನಲ್ಲಿ. ಇದು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಮತ್ತೆ ಗೌರ್ಮೆಂಟ್ ಕೂಡ. ಸೊ ಹಾಗಾಗಿ ಇದರ ಇನ್ವೆಸ್ಟ್ಮೆಂಟ್ ಪ್ಲಾನ್ ನೇಮ್ ಬಂದು ಒನ್ ಇಯರ್ ಟೈಮ್ ಡೆಪಾಸಿಟ್ ಅಂತ ಹೇಳಿ, F D plus monthly investment ಅಂತ ಹೇಳಿ. ಇದನ್ನ ನೀವು ಹೋಗಿ ಪೋಸ್ಟ್ ಆಫೀಸ್ನಲ್ಲಿ ಕೇಳಿದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತಾರೆ. ಸೊ ಇದರಲ್ಲಿ six point five percent annual return ಸಿಗುತ್ತೆ. ಸೊ ಹಾಗಾಗಿ ನಿಮ್ಗೆ ಕಮ್ಮಿ ಅಂತ ಅಂದ್ರು ತರ್ಟಿ ಫೈವ್ ಕೆ ನಿಮ್ಗೆ ಬೆನಿಫಿಟ್ ಅಲ್ಲಿ ಸಿಗುತ್ತೆ. ಥರ್ಡ್ ಒನ್ ಆಪ್ಷನ್ ಬಂದು bank R D. Bank R ಡಿನಲ್ಲಿ six to six point five ವರೆಗೆ ಇಯರ್ಲಿ ನಿಮಗೆ ಆನ್ಯುವಲ್ ಇಂಟ್ರೆಸ್ಟ್ ಸಿಗುವಂಥದ್ದು. ಕೆಲವೊಂದ್ಸಲ ಅದಕ್ಕಿಂತನೂ ಕಮ್ಮಿ ಆಗ್ಬಿಡುತ್ತೆ ಪೋಸ್ಟ್ ಆಫೀಸ್ಗೆ ಕಂಪೇರ್ ಮಾಡಿದ್ರೆ. ಬಟ್ ಸೇಫ್ ಅಂಡ್ ಸೆಕ್ಯೂರ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೆ ಲಾಭ ಸಿಗುವಂಥದ್ದು ಏಯ್ಟೀನ್ ಟು ಟ್ವೆಂಟಿ ತೌಸಂಡ್ ಲಾಭ ಸಿಗುತ್ತೆ, but hundred percent secure. Next fourth option ಬಂದು ಇ ಟಿ ಎಫ್ ಅಂತ ಹೇಳಿ. ಇ ಟಿ ಎಫ್ ಅಂದ್ರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಹೇಳಿ. ಇದು ಸ್ಟಾಕ್ ಮಾರ್ಕೆಟ್ ನಲ್ಲಿ ಶೇರ್ಸ್ ಬೈ ಅಂಡ್ ಸೇಲ್ ಆಗುತ್ತೆ. ಸೊ ಇದನ್ನ ಬ್ಯಾಂಕ್ ನಲ್ಲಿ ಹೋಗಿ ವಿಚಾರಿಸಿದ್ರೆ ಕೆಲವೊಂದು ಬ್ಯಾಂಕ್ ನಲ್ಲಿ ಒನ್ ಇಯರ್ಗೆ ರಿಟರ್ನ್ ಸಿಗುತ್ತೆ. ಇ ಟಿ ಎಫ್ ಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನೀವು ಬ್ರಾಂಡೆಡ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗುತ್ತೆ. ಬ್ಯಾಂಕ್ಗಳಲ್ಲಿ ಈಗ ಸುಮಾರು ಬ್ರಾಂಡೆಡ್ ಬಂದಿದೆ. ನಿಪ್ಪಾನ್ ಬ್ರಾಂಡೆಡ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಬ್ರಾಂಡೆಡ್ ಆಗಿರ್ಬೋದು, I C I C branded ಆಗಿರ್ಬೋದು, ಎಸ್ ಬಿ ಐ ಬ್ರಾಂಡೆಡ್ ಆಗಿರ್ಬೋದು, H D F C branded ಆಗಿರ್ಬೋದು. ಈ ಬ್ರಾಂಡೆಡ್ ಕಂಪ್ನಿಗಳನ್ನಲ್ಲೇ ನೀವು ಇ ಟಿ ಎಫ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಗೋಲ್ಡ್ ಇ ಟಿ ಎಫ್ ಆದ್ರೂ ಸರಿ, ಸಿಲ್ವರ್ ಇ ಟಿ ಎಫ್ ಆದ್ರೂ ಸರಿ. ಈ ಗೋಲ್ಡ್ ಮತ್ತೆ ಸಿಲ್ವರು ದಿನ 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 ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಸೊ ಹಾಗಾಗಿ ನೀವು ಈ E T F E T F ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಅಂದ್ರೆ ಬ್ಯಾಂಕ್ನಲ್ಲಿ ಹೋಗಿ ಒಂದು ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒನ್ ಇಯರ್ ಒಳಗಡೆ ವಿತ್ ಬೆನಿಫಿಟ್ ಜೊತೆ ನಿಮ್ಮ ಅಮೌಂಟು ಕೂಡ ಸೇಫ್ ಆಗಿ ಅಮೌಂಟು ಬಂದು ಸೇರುತ್ತೆ. ಸೊ ಹಾಗಾಗಿ ಇ ಟಿ ಎಫ್ ಕೂಡ ಒಂದು ಗುಡ್ ಆಪ್ಷನ್ ಅಂತಾನೆ ಹೇಳ್ಬೋದು. ನೋಡಿದ್ರೆ ಇಷ್ಟು ನಾಲ್ಕು ಆಪ್ಷನ್ ಅಲ್ಲಿ ನೀವು ಯಾವ್ದಾದ್ರು ಚೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಯಾವುದು ಅಂತ ತಿಳ್ಕೊಂಡು, ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರೇ. ಅದರಲ್ಲೂ bank and post office hundred percent secure. So ನೀವು ಇನ್ನೊಂದ್ಸಲ ನಾನು ಹೇಳಿದ ಮಾಹಿತಿ ಜೊತೆಗೆ ಇನ್ನೂ ಒಂದ್ಸಲ ನೀವು ನಾನು ಎಲ್ಲೆಲ್ಲಿ ಹೋಗಿ ವಿಚಾರಿಸ್ಬೇಕು ಅಂತಾನು ಕೂಡ ನಿಮ್ಗೆ ಹೇಳಿದ್ದೀನಿ. ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ನೀವು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಮಕ್ಕಳ ಎಜುಕೇಶನ್ಗೋಸ್ಕರ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಇಯರ್ಲಿ ನಿಮ್ಮ ಸುಮ್ಮನೆ ಅಮೌಂಟು ಒಂದತ್ರ ಸುಮ್ಮನೆ ಕೂಡಾಕೊಂಡು ಹೋಗೋದ್ರ ಬದಲು ವಿತ್ ಬೆನಿಫಿಟ್ ಜೊತೆ ತಗೊಂಡು ಆ ಬೆನಿಫಿಟ್ ನ ನೀವು ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೊಳ್ಬೋದು ಅಂತಾನೆ ಹೇಳ್ತೀನಿ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತಾನೆ ಅನ್ಕೊಂಡಿದ್ದೀನಿ. ಬಸಮ್ಮ ಎಸ್ ನಡಗುಡ ಅವರೇ, ನಿಮ್ಗೆ ಈ ಬಜೆಟಿಂಗ್ ಪ್ಲಾನ್ ಏನಾದ್ರೂ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.